ಎಷ್ಟೇ ಭೀಕರವಾಗಿದ್ದರೂ, ಎಷ್ಟೇ ಕ್ರೂರವಾಗಿದ್ದರೂ ಅದು ಹೇಗಿದೆಯೋ ಹಾಗೆ ಅರ್ಥ ಮಾಡ್ಕೋಬೇಕು. ಪೀಠಕ್ಕೆ ಬಲಿಯಾದ ಸೌಜನ್ಯಗಳಿಗೆ, ಪಾಳೆಗಾರಿಕೆಗೆ ಬಲಿಯಾದ ಹಾಸನದ ಬಲಿಪಶುಗಳಿಗೆ ನ್ಯಾಯ ಸಿಗುವುದೇ ಅನ್ನುವ ಪ್ರಶ್ನೆ ಒಂದು ಹಾಕಬೇಕಾಗುತ್ತೆ. ಫ್ಯಾಸಿಸಂನ ಎದುರಿಸುವ ಸಂದರ್ಭದಲ್ಲಿ ನಮ್ಮ ಮನಸ್ಥಿತಿ ಏನಿರಬೇಕು, ನಮ್ಮ ತಯಾರಿ ಹೇಗಿರಬೇಕು ಅಂತಂದ್ರೆ, pessimism of the intellect, optimism of the will ಅಂತ ಹೇಳಿ. ಅದರ ಕನ್ನಡದ ಒರಟು ಅನುವಾದಗಳು ಬೇರೆ ತರ ಇರ್ತದೆ. ಅದು ಸಾರಾಂಶ ಅದು ಕನ್ನಡದಲ್ಲಿ ಏನು ಹೇಳುತ್ತಪ್ಪ ಅಂತಂದ್ರೆ, ನಿಮ್ಮ ಎದುರಿಗಿನ ವಾಸ್ತವ ಎಷ್ಟೇ ಭೀಕರವಾಗಿದ್ದರೂ, ಎಷ್ಟೇ ಕ್ರೂರವಾಗಿದ್ದರೂ ಅದು ಹೇಗಿದೆಯೋ ಹಾಗೆ ಅರ್ಥ ಮಾಡ್ಕೋಬೇಕು. ನಮಗೆ ಅದನ್ನು ಎದುರ್ಸಕ್ಕಾಗಲ್ಲ ಅಂತ ಅದಕ್ಕೊಂದು ಬಿಳಿ ಬಟ್ಟೆ ತೊಡ್ಸೋ, ಏ ಇಲ್ಲ ಅಷ್ಟೊಂದು ಕ್ರೂರವಾಗಿಲ್ಲ ಅಂತಲೋ, ಅದಕ್ಕೆ ನಮ್ಮ ಅನಿಸಿಕೆ, ನಮ್ಮ ಆಶೆಯನ್ನ ವಾಸ್ತವದ ಮೇಲೆ ಹೊದಿಸ್ಬಾರ್ದು. ಅದು ಹೇಗಿದೆಯೋ ಹಾಗೆ ಅರ್ಥ ಮಾಡ್ಕೋಬೇಕು. ಮತ್ತು ಅದು ಹೇಗೇ ಇದ್ರು ಅದನ್ನ ಬದಲಾಯಿಸ್ತೀನಿ ಅನ್ನೋ ಛಲ ಇರಬೇಕು. ಇದು ಫ್ಯಾಸಿಸಂನ ಎದುರಿಸೋದಕ್ಕೆ, ನಾಳೆ ಏನಾಗಬಹುದು ಏನಾಗದೇ ಇರಬಹುದು, ಎಲ್ಲದಕ್ಕೂ ಬೇಕಾಗಿರುವ ಮೂಲವಾದ ಮನಸ್ಥಿತಿ. ಯಾಕೆ ಇದನ್ನು ಹೇಳಿದೆ ಅಂತಂದ್ರೆ, ಇವತ್ತು ಬೆಳಗ್ಗೆ ನೀವು ಪೇಪರ್ ಹೋದಾಗ ಅಥವಾ ನಿನ್ನೆಯಿಂದ ಧರ್ಮಸ್ಥಳದಲ್ಲಿ ಏನಾಯಿತು ಅಂತ ನೀವು ನೋಡ್ತಿದ್ರೆ ಕೆಲವು ಬೆಳವಣಿಗೆಗಳಾಗಿದೆ. ಅದ್ರ ಬಗ್ಗೆ ನನಗನ್ಸಿದ್ದನ್ನ ವಾಟ್ಸಪ್ಪಲ್ಲಿ ಒಂದು ಬರೆದಿದ್ದೆ, ಅದರೊಂದಿಗೆ ನನ್ನ ಮಾತು ಶುರು ಮಾಡಿದೆ. ನನ್ನ ಕವಿ ಅಂತೆಲ್ಲ ಕರೆದುಬಿಟ್ರು ಸುಳ್ಳು ಸುಳ್ಳು. ಅರುಣ್ ಜೋಳದ ಕೂಡ್ಲಿಗಿಯವರು ನನ್ನ ಕವಿತೆ ಬಗ್ಗೆ ಒಂದು ಮಾತು ಹೇಳ್ತಾರೆ. ಅವರು ದೀರ್ಘ ಪ್ರಬಂಧ ಬರೀತಾರೆ, ಯಾರು ಅದನ್ನು ಓದಲ್ಲ, ಅದಕ್ಕೆ ಕವಿತೆ ತರ ಸಣ್ಣ ಪ್ರಬಂಧ ಬರೀತಾರೆ ಅಂತ. ಅದೇ ವಾಸ್ತವ. ಒಂದು ಸಣ್ಣ ಪ್ರಬಂಧವನ್ನ ನಿಮ್ಮ ಮುಂದೆ ಹೇಳ್ಬಿಡ್ತೀನಿ. ಅದರ ಶೀರ್ಷಿಕೆ ಸೌಜನ್ಯಳ ತಳಮಳ. ಸೌಜನ್ಯ ನಿಮಗೆ ಗೊತ್ತಿದೆ, ಸೌಜನ್ಯಳ ತಳಮಳ. ನಿನ್ನೆ ಸೌಜನ್ಯಳ ಮೇಲ್ ನಡೆದಿರೋ ಅತ್ಯಾಚಾರ, ಆ ಅಪರಾಧಿಗಳಿಗೆ ಆಶ್ರಯ ಕೊಡ್ತಿರುವಂತಹ ಧರ್ಮಪೀಠಕ್ಕೆ, ಅಬಲೆಯರಿಗೆ ರಕ್ಷಣೆ ಕೊಡ್ತೀನಿ, ನ್ಯಾಯ ಕೊಡ್ತೀನಿ ಎನ್ನುವಂತಹ ನಮ್ಮ ರಾಜ್ಯದ ನಮ್ಮೆಲ್ಲರ ಆಯ್ಕೆಯಾದಂಥ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೋಗಿ ಮುಜುರೆ ಸಲ್ಲಿಸಿ ಬಂದಿದ್ದಾರೆ. ಸೌಜನ್ಯಳ ತಳಮಳ. ಬಿಜೆಪಿ ಆದರೇನು, ಕಾಂಗ್ರೆಸ್ ಆದರೇನು, ಬಿಜೆಪಿ ಆದರೇನು, ಕಾಂಗ್ರೆಸ್ ಆದರೇನು, ಪೀಠಾಧೀಶ ಅಪರಾಧದೊಂದಿಗೆ ಪೀಠಾಧೀಶ ಅಪರಾಧದೊಂದಿಗೆ ರಾಜಿಯಾದವರಿಂದ, ಅಧರ್ಮ ಪೀಠದೆದುರು ಜಾತ್ಯತೀತ ಬಟ್ಟೆ ಬಿಚ್ಚಿ ಬೆತ್ತಲಾದವರಿಂದ ಪೀಠಕ್ಕೆ ಬಲಿಯಾದ ಸೌಜನ್ಯಗಳಿಗೆ, ಪಾಳೆಗಾರಿಕೆಗೆ ಬಲಿಯಾದ ಹಾಸನದ ಬಲಿಪಶುಗಳಿಗೆ ನ್ಯಾಯ ಸಿಗುವುದೇ ಅನ್ನುವ ಪ್ರಶ್ನೆ ಒಂದು ಹಾಕಬೇಕಾಗಿದೆ. ಈ ಚುನಾವಣೆ ಹೇಗೆ ನಡೀತಾ ಇದೆ, ಯಾರು ಅಧಿಕಾರಕ್ಕೆ ಬರ್ಬೋದು, ಒಬ್ಬೊಬ್ರದ್ದು ಒಂದೊಂದು ಎಸ್ಟಿಮೇಷನ್ ಇದೆ, ಏನಿದೆ ಅಂತ ಒಂದು ಸರಾಸರಿ ಮಾತಾಡ್ಕೊಳ್ಳೋಣ. ಅದರ ಸಾರಾಂಶ ಇಷ್ಟೇ.
ಯಾರು ಅಧಿಕಾರಕ್ಕೆ ಬರ್ತಾರೆ ಅಂತ ಚರ್ಚೆ ಮಾಡೋಣ. ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಏನಾಗುತ್ತೆ, ಇಂಡಿಯಾ ಅಧಿಕಾರಕ್ಕೆ ಬಂದ್ರೆ ಏನಾಗುತ್ತೆ? ಮೂರನೇದು ಅತಿ ಮುಖ್ಯವಾದದ್ದು ಚರ್ಚೆ ಮಾಡಬೇಕಾಗಿರೋದು, ಹಿಂದುತ್ವ ಫ್ಯಾಸಿಸಮ್ ಅಂತ ಏನ್ ಕರಿತಿದ್ದೀವಿ, ಇದು ಇಂಡಿಯಾ ಸರ್ಕಾರ ಅಕಸ್ಮಾತ್ ನಮ್ಮ ಅದೃಷ್ಟವೋ ದುರದೃಷ್ಟವೋ ಇಂಡಿಯಾ ಅಧಿಕಾರಕ್ಕೆ ಬಂದರೆ ಹಿಂದುತ್ವ ಫ್ಯಾಸಿಸಮ್ ದುರ್ಬಲವಾಗುತ್ತಾ ಗಟ್ಟಿಗೊಳ್ಳುತ್ತಾ? ಯಾಕಂದ್ರೆ ನಮ್ಮೆಲ್ಲರಿಗೂ ಕೂಡ ಇಲ್ಲಿ ಕೂತಿರೋರ್ಗೆ ನಮ್ಮೆಲ್ಲರಿಗೂ ಕೂಡ ಸಮ್ಮತಿ ಇದೆ. ಎನ್ ಡಿ ಇನ್ ಎನ್ ಡಿ ಎನೇ ಅಧಿಕಾರಕ್ಕೆ ಬಂದರೆ, ಮೋದಿನೇ ಮತ್ತೆ ಪ್ರಧಾನಮಂತ್ರಿ ಆದರೆ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಇಲ್ಲಿ ವಿವರಿಸಿ ಚರ್ಚೆ ಮಾಡುವ ಅಗತ್ಯವೇ ಇಲ್ಲ, ನಮಗೆಲ್ಲರಿಗೂ ಕೂಡ ಗೊತ್ತು. ಆದರೆ ಅದಕ್ಕೆ ಪ್ರತಿಯಾಗಿ ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬಂದರೆ ಇದರಲ್ಲಿ ಏನು ಬದಲಾವಣೆಗಳು ಬರ್ಬೋದು ಅಥವಾ ಬದಲಾವಣೆ ತರಕ್ಕೆ ನಾವೇನು ಮಾಡಬೇಕು, ಇದು ತುಂಬಾ ಮುಖ್ಯವಾದಂಥ ಪ್ರಶ್ನೆ. ಹೀಗಾಗಿ ಮೊದಲು ಮತ್ತು ನಾಲ್ಕನೇದು ಅತಿ ಮುಖ್ಯವಾಗಿ, ನಾವು ಚಳುವಳಿಗಾರರು ನಮಗೆ ಆವರಿಸುವ ಆವರಿಸಿರುವಂತಹ ಒಂದು ಮಹಾ ಮರವು, ನಾನು ಅದನ್ನು ಕೊನೆಗೆ ಮಾತಾಡ್ತೀನಿ, ಒಂದು ದೊಡ್ಡ ವಿಸ್ಮೃತಿ. ಆ ಮಹಾ ಮರವನ್ನ ಮತ್ತೊಮ್ಮೆ ನಾವು ಪರಿಶೀಲನೆಗೊಳ್ಳಬೇಕಾಗಿದೆ. ಈಗ ಯಾರು ಗೆದ್ದು ಬರ್ತಾರೆ? ಇದರಲ್ಲಿ ಬಿಜೆಪಿನವ್ರದ್ದು ಒಂದು ಅತಿರೇಕ ಇದೆ. ಪ್ರಧಾನಮಂತ್ರಿ ನಾನು ಚಾರ್ ಸೌ ಕೆ ಪಾರ್ ಅಂತಿದ್ದಾರೆ, ಚಾರ್ ಸೌ ಬೀಸ್ ಕೆ ಪಾರ್ ಅಂತ ಕೆಲವರು ಹೇಳ್ತಿದ್ದಾರೆ, ಅದು ಒಂದು. ಇನ್ನು ಕೆಲವರು ಇಂಡಿಯಾ ಒಲವಿನವರು ಅಥವಾ ಫ್ಯಾಸಿಸಮ್ ಸೋಲ್ಬೇಕು ಅಂತ ಬಯಸುವಂಥವ್ರು ಈ ಸತಿ ಎನ್ ಡಿ ಎಗೆ ಎನ್ ಡಿ ಎಗೆ ಬರೀ ಬಿಜೆಪಿಗಲ್ಲ, ಎನ್ ಡಿ ಎಗೂ ನೂರೈವತ್ತು ಬರೋದಿಲ್ಲ, ಇಂಡಿಯಾಗೆ ಮುನ್ನೂರೈವತ್ತು ಬರುತ್ತೆ, ಇನ್ನು ಫ್ಯಾಸಿಸಮ್ ಕಳೆದು ಹೋದ ಕತೆ ಅಂತ ಮಾತಾಡೋದು ಎರಡು ಅತಿರೇಕಗಳಿದೆ. ಎರಡೂ ಕೂಡ ಅತಿರೇಕಗಳು. ಇದ್ರ ಬಗ್ಗೆ ನಾವು ಹೆಚ್ಚಿಗೆ ಮಾತಾಡೋ ಅಗತ್ಯ ಇಲ್ಲ. ಯಾಕಂದ್ರೆ ಮೊನ್ನೆ ರಜತ್ ಶರ್ಮಾ ಜೊತೆ ಒಂದು ಸಂದರ್ಶನ ಕೊಟ್ಟಂತ ನರೇಂದ್ರ ಮೋದಿ, ನಾನೇನೋ ಸುಮ್ಮನೆ ಚಾರ್ಸವ್ ಅಂತ ಹೇಳದೆ ಇಡೀ ವಿರೋಧ ಪಕ್ಷದವ್ರು ಅದರಿಂದ ಬಿದ್ದುಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ತಾನು ಹೇಳಿದ್ದನ್ನು ತಾನೇ ತಮಾಷೆ ಮಾಡಿದ್ರು. ಚಾರ್ಸವ್ ಆಗಲ್ಲ, ಇದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರೋದು. ಇನ್ನು ಉಳ್ಕೊಂಡಿರೋ ವಿಷಯ, ಬಿಜೆಪಿಗೆ ಎಷ್ಟು ಬರುತ್ತೆ, ಇಂಡಿಯಾಗೆ ಎಷ್ಟು ಬರುತ್ತೆ? ನನ್ನ ಪ್ರಕಾರ ನಾವು ಕೇಳಬೇಕಾಗಿರೋ ಪ್ರಶ್ನೆ ಅದಲ್ಲ. ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬರುತ್ತಾ, ಇಂಡಿಯಾ ಅಧಿಕಾರಕ್ಕೆ ಬರುತ್ತಾ? ಯಾಕೆ ಆ ಪ್ರಶ್ನೆ ಕೇಳಬೇಕು ಅಂದ್ರೆ, ನಮ್ಮ ಕಳೆದ ಹತ್ತು ಹದಿನೈದು ವರ್ಷಗಳ ಅನುಭವದಲ್ಲಿ ಬಿಜೆಪಿಗೆ ಬಹುಮತ ಇಲ್ದಿದ್ರು ಅಧಿಕಾರಕ್ಕೆ ಬಂದಿದೆ. ಸೊ ಬಹುಮತ ಇದ್ರೆ ಅಧಿಕಾರಕ್ಕೆ ಬರುತ್ತೆ, ಬಹುಮತ ಇರಲಿಲ್ಲ ಅಂದ್ರೆ ಅಧಿಕಾರಕ್ಕೆ ಬರಲ್ಲ ಅಂತ ಸರಳ ಸಮೀಕರಣ ಸಾಧ್ಯ ಇಲ್ಲ. ಸೊ ಚರ್ಚೆ ಮಾಡಬೇಕಾಗಿರೋದು ಬಿಜೆಪಿ ಅಧಿಕಾರಕ್ಕೆ ಬರುತ್ತಾ, ಅವರ ಎಲ್ಲಾ ತತಂ ತಂತ್ರ ಕುತಂತ್ರಗಳನ್ನು ಮೀರಿ ಇಂಡಿಯಾ ಅಧಿಕಾರಕ್ಕೆ ಬರುತ್ತಾ? ಒಂದು ವೇಳೆ ಇಂಡಿಯಾ ಅಧಿಕಾರಕ್ಕೆ ಬಂದರೆ ಯಾವುದನ್ನ ನಾವು ಹಿಂದುತ್ವ ಅಂತ ಕರಿತಾ ಇದ್ದೀವಿ, ಯಾವುದರ ಬಗ್ಗೆ ನಾವೆಲ್ಲರೂ ಒಟ್ಟುಗೂಡಿ, ಪಕ್ಷ ಮೇ ಮೇಳ ಶುರುವಾಗಿದ್ದು ಕೂಡ ಮೋದಿ ಅಧಿಕಾರಕ್ಕೆ ಬಂದ ವರ್ಷದಿಂದಲೇ ಎರಡ್ ಸಾವಿರದ ಹದಿನಾಲ್ಕಕ್ಕೆ ಇಲ್ಲಿರುವ ಎಲ್ಲ ಮನಸ್ಸುಗಳು ಒಟ್ಟುಗೂಡಿ ಹತ್ತು ವರ್ಷದಿಂದ ಯಾವುದನ್ನ ಹಿಂದುತ್ವ ಅಂತ ವಿರುದ್ಧ ಹೋರಾಟ ಮಾಡ್ತಿದೀವಿ, ಅದರ ಬಗ್ಗೆ ಯಾವುದಾದ್ರೂ ಸಣ್ಣ ರಿಯಾಯಿತಿ ವಿನಾಯಿತಿಗಳು ನಮಗೆ ಸಿಗ್ಬೋದಾ? ಈ ಪ್ರಶ್ನೆಗಳನ್ನ ಮಾತಾಡೋಣ.
ಈಗ ನಾನ್ನೂರು ನೂರೈವತ್ತನ್ನ ಬಿಟ್ಟಾದ ಮೇಲೆ ಏನ್ ನಡೀತು ಕಳೆದ ಒಂದು ನಲವತ್ತು ವರ್ಷಗಳಲ್ಲಿ ಚುನಾವಣಾದ ಇತಿಹಾಸದಲ್ಲಿ ಅಂತ ನೀವು ನೋಡಿದ್ರೆ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಚುನಾವಣೆಯನ್ನ ನೀವೊಂದು ಲ್ಯಾಂಡ್ ಮಾರ್ಕ್ ಅಂತ ಇಟ್ಕೊಂಡ್ರೆ, ಬಿಜೆಪಿ ಒಂದು ಪಕ್ಷವಾಗಿ ಬಹುದೊಡ್ಡ ಚುನಾವಣೆಯನ್ನ ತಯಾರಿಯೊಂದಿಗೆ ಎದುರಿಸಿದ್ದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಲೋಕಸಭಾ ಚುನಾವಣೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಎಂಬತ್ನಾಲ್ಕರಲ್ಲಿ ಇಂದಿರಾ ಗಾಂಧಿ ಅವರ ಕೊಲೆ ಆಯಿತು. ಕೊಲೆಯಾದ ನಂತರ ನಡೆದಂಥ ಚುನಾವಣೆಯಲ್ಲಿ ಚುನ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಇದುವರ ತನಕ ಯಾವುದಾದರೂ ಒಂದು ಪಕ್ಷಕ್ಕೆ ಅತಿ ಹೆಚ್ಚು ಓಟು, ಅತಿ ಹೆಚ್ಚು ಸೀಟು ಯಾವಾಗಾದರೂ ಸಿಕ್ಕಿದೆ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸಿಕ್ತು. ನಲವತ್ತೊಂಬತ್ತು ಪಾಯಿಂಟ್ ಎರಡು ಪರ್ಸೆಂಟ್ ಅಷ್ಟು ವೋಟ್ ಶೇರು, ನಾನ್ನೂರ ಹದಿನಾಲ್ಕು ಸೀಟ್, ದೈತ್ಯ ಬಹುಮತದೊಂದಿಗೆ ಗೆದ್ದು ಬಂತು. ಬಿಜೆಪಿಗೆ ಬಂದಿದ್ದು ಎರಡೇ ಸೀಟ್, ಅಟಲ್ ಬಿಹಾರಿ ವಾಜಪೇಯಿ ಕೂಡ ಸೋತು. ಬಿಜೆಪಿ ಏಳು ಪರ್ಸೆಂಟ್ ಮಾತ್ರ ವೋಟ್ ತಗೊಳ್ತು. ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡೋಣ, ಬೇಗ ಭಾಷಣ ಮುಗಿಸ್ಬೇಕಾದ್ರಿಂದ ಫಾಸ್ಟ್ ಫಾರ್ವರ್ಡ್ ಮಾಡಿ ಎರಡ್ ಸಾವಿರದ ಇಪ್ಪತ್ತ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಬರೋಣ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಎಂಬತ್ನಾಲ್ಕರಲ್ಲಿ ನಲವತ್ತೊಂಬತ್ತು ಪರ್ಸೆಂಟ್ ಇದ್ದಂಥ ಬಿಜೆಪಿಗೆ, ಸಾರಿ ಕಾಂಗ್ರೆಸ್ಗೆ ಕೇವಲ ಹತ್ತೊಂಬತ್ತು ಪರ್ಸೆಂಟು, ಮೂವತ್ತು ಪರ್ಸೆಂಟ್ ಲಾಸು. ಕೇವಲ ಏಳು ಪರ್ಸೆಂಟ್ ಇದ್ದಂಥ ಬಿಜೆಪಿಗೆ ಶೇಕಡ ಮೂವತ್ತೇಳರಷ್ಟು ವೋಟ್ ಶೇರು. ಹೆಚ್ಚು ಕಡಿಮೆ ಭಾರತದ ಜನಸಂಖ್ಯೆಯ ಶೇಕಡ ಮೂವತ್ತರಿಂದ ಮೂವತ್ತೈದರಷ್ಟು ಜನ ಎಂಬತ್ನಾಲ್ಕರಿಂದ ಎರಡ್ ಸಾವಿರದ ಹತ್ತೊಂಬತ್ತರ ನಡುವೆ ಬಿಜೆಪಿ ನಮ್ಮ ಆಯ್ಕೆ ಅಂತ ಮಾಡ್ತಿದ್ದಾರೆ. ಇದರಲ್ಲಿ ಬ್ರಾಹ್ಮಣರು, ಬನಿಯಾಗಳು ಇವ್ರನ್ನೆಲ್ಲ ನೀವು ಒಟ್ಟು ಸೇರಿಸಿದ್ರೆ ಹಬ್ಬಬ್ಬ ಅಂದ್ರೆ ಐದು ಪರ್ಸೆಂಟ್ ಮಾತ್ರ. ಅವರೆಲ್ಲರೂ ಬಿಜೆಪಿಗೆ ಹಾಕಿದ್ದಾರೆ ಅಂತ ಇಟ್ಕೊಂಡ್ರು ಕೂಡ ಅಡಿಷನಲ್ ಆಗಿ ಬಂದಿರೋ ಇಪ್ಪತ್ತೆಂಟರಿಂದ ಮೂವತ್ತು ಪರ್ಸೆಂಟ್ ಅಷ್ಟು ಓಟನ್ನ ಹಾಕ್ತಿರೋದು ಬಹುಜನರು, ದಲಿತರು, ಆದಿವಾಸಿಗಳು ಅನ್ನೋದು ನಮ್ಮ ಮರಿಬಾರ್ದು.